Hi, welcome back to our channel Harini Selvakumar Natural Life Kannada vlog. ಇವತ್ತು ವೆಡ್ನೆಸ್ಡೇ. ವೆಡ್ನೆಸ್ಡೇ ಯಾಕೆ ವ್ಲಾಗ್ ಸ್ಟಾರ್ಟ್ ಮಾಡಿದೆ ಅಂತಂದರೆ, ಸೊ ಇವತ್ತು ವೆಡ್ನೆಸ್ಡೇ ಆದ್ದರಿಂದ ಆ್ಯಶ್ ವೆಡ್ನೆಸ್ಡೇ ಅಂತ ಕರಿತೀವಿ. ಸೊ ಈ ಆ್ಯಶ್ ವೆಡ್ನೆಸ್ಡೇ ಅಂದರೆ ಬುಧಿ ಬುಧವಾರ ಅಂತ. ಸೊ ಇವತ್ತಿಂದ ಗುಡ್ ಫ್ರೈಡೇವರೆಗೂ ಫಾರ್ಟಿ ಡೇಸ್ ಉಪವಾಸ ಸ್ಟಾರ್ಟ್ ಆಗಿದೆ ನಮ್ಮದು. ಸೊ ಹಾಗಾಗಿ ಒನ್ ಮಂತ್ ಮೇಲೆ ಆಗುತ್ತೆ. ಸೊ ಫಾರ್ಟಿ ಡೇಸ್ ಅಂತಂದರೆ ಒನ್ ಮಂತ್ ಟೆನ್ ಡೇಸ್ ಆಗುತ್ತೆ. ಸೊ ಗುಡ್ ಫ್ರೈಡೇವರೆಗೂ, ಗುಡ್ ಫ್ರೈಡೇ ಆದಮೇಲೆ ಸಂಡೇವರೆಗೂ ಆ ಮೂರು ದಿನ ಕೂಡ ತುಂಬಾ ಇಂಪಾರ್ಟೆಂಟು. ಕೆಲವರು ಮಂತ್ಲಿ ಫುಲ್ಲು ಇರ್ತಾರೆ, ಕೆಲವರು ತ್ರೀ ಡೇಸ್ ಇರ್ತಾರೆ. ಸೊ ಅವ್ರಿಗೆ ಅನುಕೂಲ, ಅವರ ಒಂದು ಹೆಲ್ತ್ ಮೇಲೆ ಡಿಪೆಂಡ್ ಆಗುತ್ತೆ. ಬಟ್ ನಾನು ಪ್ರತಿ ವರ್ಷ ಒನ್ ಮಂತ್ ಫುಲ್ಲು ಉಪವಾಸ ಇದ್ದು ಪ್ರೇಯರ್ ಮಾಡ್ತೀನಿ. ನನಗದು ಮಾಡಲಿಲ್ಲ ಅಂದರೆ ಏನೋ ಒಂಥರ ಮಿಸ್ ಮಾಡಿಕೊಂಡೆ ಅಂತ ಅನ್ನಿಸ್ತಾ ಇರುತ್ತೆ. ಸೊ ನಮಗೆ ಜೀವನದಲ್ಲಿ ಬ್ಲೆಸ್ಸಿಂಗ್ಸ್ ಬೇಕಲ್ವ ದೇವರದು, ಹಾಗಾಗಿ ಒಂದು ಸ್ವಲ್ಪ ಉಪವಾಸ ಇದ್ದು ನಾವು ಪ್ರೇಯರ್ ಮಾಡಬೇಕಾಗುತ್ತೆ. ಸೊ ಅದು ಅವರವರ ನಂಬಿಕೆ. ಸೊ ನಾನು ವ್ಲಾಗ್ ಮಾಡೋದ್ರಿಂದ ಅಷ್ಟೇ ಶೇರ್ ಮಾಡ್ತಾಯಿದ್ದೀನಿ. ಸೊ ಈ ಉಪವಾಸ ಆಗಿರ್ಬೋದು ಇರುತ್ತಲ್ವ, ಸೊ ಹಾಗಾಗಿ ನನಗೆ ಇನ್ನೂ ಕೂಡ ಒಂದು ದೊಡ್ಡ ದೇವ್ರ ಹತ್ರ ರಿಕ್ವೆಸ್ಟ್ ಮಾಡ್ತಾ ಪ್ರೇಯರ್ ಮಾಡ್ತಾಯಿದ್ದೀನಿ. ಸೊ ಆ ರಿಕ್ವೆಸ್ಟ್ ಏನಪ್ಪ ಅಂತಂದರೆ, ನಾನು ಮುಂದಿನ ದಿನಗಳಲ್ಲಿ ಖಂಡಿತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನನಗೆ ದೇವ್ರ ಬ್ಲೆಸ್ಸಿಂಗ್ ಆಗಬೇಕಲ್ಲ ಫಸ್ಟು. ಸೊ ನಾನೀಗ ರಿಕ್ವೆಸ್ಟ್ ಮಾಡಿ ಪ್ರೇಯರ್ ಮಾಡಿ ಒಂದು ತಿಂಗಳು ಫುಲ್ ಉಪವಾಸ ಇದ್ದು ಪ್ರೇಯರ್ ಮಾಡಿ ರಿಕ್ವೆಸ್ಟ್ ಮಾಡ್ಕೋತೀನಿ. ಸೊ ಸಕ್ಸಸ್ ಖಂಡಿತ ಆಗುತ್ತೆ. ಯಾಕಂದರೆ ನಾನು ಅನೇಕ ಪ್ರೇಯರ್ಗಳನ್ನ ಇಟ್ಟಾಗ ಮತ್ತು ಪ್ರೇಯರ್ ಮಾಡ್ಕೊಂಡಾಗ ನಾನು ಅನೇಕ ವಿಷಯಗಳಲ್ಲಿ ದೇವ್ರು ನನಗೆ ಬ್ಲೆಸ್ಸಿಂಗ್ ಕೊಟ್ಟಿದ್ದಾರೆ, ಸಕ್ಸಸ್ ಆಗಿದೆ. ಸೊ ಆ್ಯಸ್ ಯೂಶ್ವಲ್ ಈ ವರ್ಷವೂ ಕೂಡ ನಾನು ಅದನ್ನೇ ದೇವ್ರ ಹತ್ರ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಚೈನೀಸ್ ಮ್ಯಾಗಿ ಉಪವಾಸ ಟೈಮಲ್ಲಿ ಅನ್ನ ಎಲ್ಲ ಸ್ವಲ್ಪ ಕಮ್ಮಿನೇ ಸೇರುತ್ತೆ. ಸೊ ಹಾಗಾಗಿ ಚೈನೀಸ್ ನೂಡಲ್ಸ್ ಒಂದು ನಾಲ್ಕೈದು ಪ್ಯಾಕೆಟ್ ತೊಗೊಂಬಂದಿದ್ದಾಯಿತು. ಏಯ್ ಅಲ್ಲೇ ಇರು. ಸೊ ಏಂಜಲ್ ಇದೊಂದು ಪೊಟ್ಯಾಟೊ ಚಿಪ್ಸ್ ತೊಗೊಂಡ್ಲು.
ಇದು ಬಿಸ್ಕೆಟ್, ಕುಕೀಸ್ ಬಿಸ್ಕೆಟ್ ನಂಗೆ ತುಂಬ ಇಷ್ಟ ಇದು. ಚಾಕೋ ಚಿಪ್ಸ್ ಕುಕೀಸ್ ಬಿಸ್ಕೆಟ್ಸ್ ಅಂದರೆ ನಂಗೆ ತುಂಬ ಫೇವ್ರೇಟ್. ಸೊ ಇನ್ನೇನು ಬೇಕಲ್ಲ, ಫಾಸ್ಟಿಂಗ್ ಅದು ಇದು ಮಾಡ್ತೀವಿ ಅಂತ ಹೇಳಿ ಒನ್ ಬ ಒನ್ ತೊಗೊಂಡೆ. ಬಟ್ ಅಲ್ಲಿ buy one get one free ಇತ್ತು. So buy one get one free ಇತ್ತಲ್ಲ, ಹಾಗಾಗಿ ಇದೆರಡು ತೊ ಬಟ್ ಯಾವಾಗಲೂ ಒಂದೇ ಥರ ಯಾವಾಗಲೂ ಒಂದೇ ಥರ ಜ್ಯೂಸ್ ತೊಗೋತಿರ್ತೀವಿ, ಸ್ಲೈಸು ಸ್ಪಿರಿಟು ಅಂತ ಹೇಳಿ. ಸೊ ಇದು ಗುಹಾವಾದು, ಇದು ಜ್ಯೂಸ್. ನಮ್ಮ ಟೈಸನ್ ನೋಡ್ತಾ ಇದ್ದಾನೆ, ಏನು ತಂದಿದ್ದಾರೆ ಇವರು ಅಂತ. ನನಗೆ ಎತ್ಕೋಬೇಕೋ ಬೇಡ ಅಂತ ಗೊತ್ತಾಗ್ತಿಲ್ಲ, ನಾನು ಬೈತೀನಿ ಅಂತ ಅಲ್ಲೇ ನಿಂತಿದ್ದೇನೆ. ಅವನಿಂದ ನಾನೇ ಡಿಸ್ಟೆನ್ಸ್ ಮೇಂಟೈನ್ ಮಾಡಿ ತೆಗಿತಾ ಇದ್ದೀನಿ ಇದನ್ನೆಲ್ಲ, ಎತ್ಕೊಂಡ್ಬಿಡ್ತಾನೆ ಅಂತ. ಸೊ ಇದು ಎರಡು cookies biscuits, so noodles packets, juice ಆಗಬೇಕಾಗಿದೆ. ಆಮೇಲಿಂದ ಹೋಮ್ ಟೂರ್ ಮಾಡ್ತೀನಿ. ಇನ್ನೇನಿದ್ರು ನಂದು ವೀಡಿಯೋಸ್ ಮಾತ್ರನೇ ಡೈಲಿ ಬರುತ್ತೆ. ಸೊ ಅದು ಬಿಟ್ಟರೆ ದೇವ್ರದ್ದು ಒಂದು ಶಾರ್ಟ್ಸ್ಗಳಷ್ಟೇ ನಾನು ಶೇರ್ ಮಾಡೋಕ್ಕಾಗೋದು. ಸೊ ಇವತ್ತಿಂದ ಒನ್ ಮಂತ್ ನಾನು ಯಾವುದೇ ಥರ ಅಂದರೆ ಫಿಲಮ್ಸ್ ಸಾಂಗ್ಸ್ ಆಗಿರ್ಬೋದು, ಫಿಲಮ್ಸ್ಗಳಾಗಿರ್ಬೋದು, ಆ ಥರ ಎಲ್ಲ ನೋಡಲ್ಲ. ಯಾಕಂತಂದರೆ ಕಮ್ಮಿ ಇದೊಂದು ಮಂತ್ ತುಂಬ ಸ್ಟ್ರಿಕ್ಟಾಗಿದ್ದು ಪ್ರೇ ಮಾಡಿಕೊಂಡ್ರೆ ದೇವರ ಬ್ಲೆಸ್ಸಿಂಗ್ ನಮಗೆ ಅಪಾರವಾಗಿ ಇರುತ್ತೆ. ಸೊ ಗುಡ್ ಫ್ರೈಡೇವರೆಗೂ ನಮ್ಮ ಲೈಫ್ ಈ ಥರ ನಡೆಯುತ್ತೆ. ಸೊ ನಾನು ನಿಮ್ಮ ಜೊತೆ ನಮ್ಮ ಒನ್ ಮಂತ್ ಲೈಫ್ ಹೇಗಿರುತ್ತೆ ಮತ್ತು ಈ ಉಪವಾಸ ಎಲ್ಲ ನಾನು ಹೇಗೆ ಮಾಡ್ತೀನಿ, ಹೇಗೆ ಪ್ರೇಯರ್ ಮಾಡ್ತೀನಿ ಅಂತ ಶೇರ್ ಮಾಡ್ಬೋದು. ಬಟ್ ನನಗೆ ಆದರೆ ಮಾಡ್ತೀನಿ, ಇಲ್ಲ ಅಂತಂದರೆ ನಿಮಗೆ ವಿಷಯ ತಿಳಿಸಿರ್ತೀನಿ. ಸೊ ಮಾಮೂಲಿ ವ್ಲಾಗ್ ಶೇರ್ ಮಾಡ್ತೀನಿ ನಿಮ್ಮ ಜೊತೆ. ಇದಿಷ್ಟು ತೊಗೊಂಡು ಬಂದೆ. ಸೊ ಇದು ನಮ್ಮ ಫಾಸ್ಟಿಂಗ್ ವ್ಲಾಗ್ ಆಗಿದೆ. ಈಗ ಮತ್ತೆ ಪ್ರೇಯರ್ ಮಾಡಿ ಊಟ ಮಾಡಿ ಮಲಗಬೇಕು, ಮತ್ತು ಐದು ಗಂಟೆಗೆ ಎದ್ದೇಳಬೇಕು, ಮತ್ತು ಪ್ರೇಯರ್ ಸ್ಟಾರ್ಟ್ ಆಗುತ್ತೆ. ಸೊ ನಾನು ಅದನ್ನೆಲ್ಲ ವೀಡಿಯೋ ಮಾಡಲ್ಲ, ಯಾಕಂದರೆ ನಾನು ನೆಮ್ಮದಿಯಿಂದ ದೇವ್ರ ಪ್ರೇಯರ್ ಮಾಡಬೇಕು. ಹಾಗಾಗಿ ಪ್ರೇಯರ್ ಆದಮೇಲೆ ನಾನು ಬೇಕಿದ್ದರೆ ವ್ಲಾಗ್ ಸ್ಟಾರ್ಟ್ ಮಾಡಿ ಶೇರ್ ಮಾಡ್ತೀನಿ. ಓಕೆ, ಇದಾಗಿತ್ತು ಇವತ್ತಿನ ವ್ಲಾಗ್. ನಿಮ್ಮೆಲ್ರಿಗೂ ಎಷ್ಟಿಷ್ಟ ಆಯಿತು ಅಂತ ಹೇಳಿ ಒಂದು ಲೈಕ್ ಮಾಡಿ. ಹಾಗೆ ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ಮತ್ತೆ ಮುಂದಿನ ವ್ಲಾಗೊಂದಿಗೆ ಸಿಗೋಣ. ಅಲ್ಲಿವರೆಗೂ ನಮಸ್ಕಾರ.